ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬಿಡಿರಿ.
You know the equation. By means of the photosynthesis process or carbon assimilation process, 1 square feet leaf surface area of any plant consume 12.5 kilocalorie energy and manufacture 4.5 gram food. We get 1.5 gram grain production or 2.25 gram food production. That means how much maximum canopy we can create, we get maximum production.
ಸ್ನೇಹಿತರೆ, ನಾವು ಇದಕ್ಕೆ ಮುಂಚೆ ತಿಳ್ಕೊಂಡಿದ್ದೀವಿ, ಪ್ರತಿ ಚದರಡಿ ಮೇಲೆ ಬೀಳುವಂಥ ಸೂರ್ಯನ ಪ್ರಖರತೆಯಿಂದ ಕೇವಲ ಒಂದು ಭಾಗ ಅಂದರೆ 12.5 ಕಿಲೋ ಕ್ಯಾಲರಿ ಮಾತ್ರ ಸೌರಶಕ್ತಿಯನ್ನು ತೆಗೆದುಕೊಂಡು ಎಲೆಗಳು ಪ್ರತಿದಿನ ಚದರಡಿಗೆ 4.5 ಗ್ರಾಮ್ ಅನ್ನ ತಯಾರಿಸುತ್ತೆ. ಅದರೊಳಗೆ 1.5 ಗ್ರಾಮ್ ಅನ್ನವನ್ನು ಕಾಳುಗಳು ಬೆಳೆಯೋದಕ್ಕೆ ಕೊಡುತ್ತೆ. ಎರಡು ಕಾಲು ಹಣ್ಣಿನ ಗಿಡಗಳು 2.25 ಗ್ರಾಮು ತಯಾರಿಸಿದ ಆಹಾರವನ್ನು ಹಣ್ಣುಗಳಿಗೆ ಇಳುವರಿಯಾಗಿ ಕೊಡುತ್ತೆ. ಹಾಗಾಗಿ ಆ ಸೂರ್ಯನ ಪ್ರಖರತೆ ಮೇಲೆ ನಮಗೆ ನಿರಂತರವಾಗಿ ಬೆಳೆಗಳ ಇಳುವರಿ ಅವಲಂಬಿತವಾಗಿರುತ್ತೆ.
If you are going only one layer, only tree, no intercrop, no first, second layer, no third, no fourth, no fourth, fifth, you get only 12.5 kilocalorie energy per square leaf surface area.
ಇದು ನೋಡಿ ತುಂಬಾ ಮುಖ್ಯ. ಯಾವಾಗ ನೀವು ಬರೇ ದೈತ್ಯ ಮರ ಹಾಕಿ ಬೆಳಿತೀರ, ನಿಮ್ಮ ತೋಟಗಳಲ್ಲಿ ಅಂತರಗಳು ಕೊಟ್ಟು ದೈತ್ಯ ಮರಗಳನ್ನ ಬೆಳಿತೀರೋ, ಕೇವಲ ಚದರಡಿಗೆ 12.5 ಕಿಲೋ ಕ್ಯಾಲರಿ ಮಾತ್ರ ಸೂರ್ಯನ ಪ್ರಖರತೆ ಉಪಯೋಗಿಸ್ಕೊಂಡು ಆಹಾರ ಉತ್ಪಾದನೆ ಆಗುತ್ತೆ. ಕೇವಲ 12.5 ಕಿಲೋ ಕ್ಯಾಲರಿ ಪ್ರತಿ ಚದರಡಿಗೆ.
But when you take the second layer under the first layer, 12.5 kilocalorie plus 12.5 calorie, then double energy you can consume.
ಈಗ ಏನ್ ಮಾಡಿದ್ವಿ, ಬರೇ ನಾವು ದೊಡ್ಡ ಮರಗಳು ಹಾಕಿದಾಗ ಕೇವಲ 12.5 ಕಿಲೋ ಕ್ಯಾಲರಿ ಮಾತ್ರ ನಮ್ಗೆ ಸೂರ್ಯನ ಪ್ರಖರತೆ ಉಪಯೋಗಕ್ಕೆ ಬಂತು. ಯಾವಾಗ ಅದ್ರ ಕೆಳಗಡೆ ನಾವು ಮಧ್ಯಮ ಮರಗಳನ್ನ ಬೆಳೀತಾ ಇದೀವಿ, ಅದಕ್ಕೆ ಬೇಕಾದಂತ ಸೌರಶಕ್ತಿ ಅದಕ್ಕೆ ದೊರಕ್ತಾ ಇದೆ. ಹಾಗಾಗಿ ನಾವು ಎಷ್ಟು ಪ್ರಖರತೆಯನ್ನು ಉಪಯೋಗಿಸ್ತಾ ಇದೀವಿ, ಮೊದಲನೇ ಹಂತದಲ್ಲಿ 12.5 ಕಿಲೋ ಕ್ಯಾಲರಿ, ಮಧ್ಯಮ ಮರಗಳಿಗೆ ಮತ್ತೆ 12.5 ಕಿಲೋ ಕ್ಯಾಲರಿ. ಅಂದ್ರೆ ನಾವು ನಿಮ್ಮ ಜಾಗದಲ್ಲಿ ಪ್ರದೇಶದಲ್ಲಿ 12.5ಗೆ 12.5 ಕೂಡಿಸಿದಾಗ 25 ಕಿಲೋ ಕ್ಯಾಲರಿಯಷ್ಟು ಸೌರಶಕ್ತಿಯನ್ನು ನಾವು ಉಪಯೋಗಿಸ್ಕೊಂತ ಇದೀವಿ.
When you take first layer, second layer and third layer, do not take the fourth and fifth. Again, 12.5 kilocalorie plus 12.5 plus 12.5, triple energy we can consume.
ಈಗ ದೊಡ್ಡ ಮರ 12.5 ಕಿಲೋ ಕ್ಯಾಲರಿ, ಮಧ್ಯಮ 12.5 ಕಿಲೋ ಕ್ಯಾಲರಿ, ಮತ್ತೆ ಇದು ಕೂಡ ಕೆಳಗಡೆ ಅಂತ ಪೊದೆ ಗಿಡಗಳು 12.5 ಕಿಲೋ ಕ್ಯಾಲರಿನ ಉಪಯೋಗಿಸ್ಕೊಂಡು ಸೌರ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಆಹಾರ ಉತ್ಪಾದನೆ ಮಾಡಿಕೊಡುತ್ತೆ. ಅಂದ್ರೆ ನಮಗೆ 3 ಪಟ್ಟು, ಅಂದ್ರೆ 12.5 ಬದಲು 12.5, 25, 37.5 ಕಿಲೋ ಕ್ಯಾಲರಿಯಷ್ಟು ಸೌರಶಕ್ತಿಯನ್ನು ಉಪಯೋಗಿಸ್ಕೊಂಡು 3 ಪಟ್ಟು ಆಹಾರ ನಾವು ಹೆಚ್ಚು ಬೆಳೀತಿದ್ದೀವಿ.
5 plus 12.5 plus 12.5 plus 12.5 and plus 12.5. Multiple quantity of the energy we can consume.
ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ನಾವು ದ್ಯುತಿ ಸಂಶ್ಲೇಷಣೆ ಮುಖಾಂತರ 12.5 ಕಿಲೋ ಕ್ಯಾಲರಿ ಉಪಯೋಗಿಸ್ಕೊಂಡು 4.5 ಗ್ರಾಮ್ ಅನ್ನ ತಯಾರಾಗುತ್ತೆ ಅಂತ ನೋಡಿದ್ವಿ. ನಾವು ಹೆಚ್ಚು ಮಾಡಬೇಕು ಅಂದಾಗ ಈ ತರ 5 ಸ್ತರಗಳಲ್ಲಿ ಗಿಡಗಳನ್ನು ಜೋಡಿಸಿದಾಗ 12.5, 12.5, 12.5, 12.5, 12.5 ಅಂದ್ರೆ 67.5 ಕಿಲೋ ಕ್ಯಾಲರಿಯನ್ನ ನಾವು 62.5 ಕಿಲೋ ಕ್ಯಾಲರಿಯನ್ನ ನಾವು ಉಪಯೋಗಿಸ್ಕೊಂಡು, ಶಕ್ತಿಯನ್ನು ಉಪಯೋಗಿಸ್ಕೊಂಡು ಅಷ್ಟು ಆಹಾರ ಉತ್ಪಾದನೆ ಆಗುತ್ತೆ.
We can't create the energy in the factory.
ನಾವು ಶಕ್ತಿಯನ್ನು ಕಾರ್ಖಾನೆಗಳಲ್ಲಿ ಯಾವ ಕಾರಣಕ್ಕೂ ಉತ್ಪಾದನೆ ಮಾಡೋಕ್ಕಾಗೋದಿಲ್ಲ.
And solar energy is the main source for our entire vegetation.
ಸೌರಶಕ್ತಿಯೇ ನಮ್ಮ ಪರಿಪೂರ್ಣವಾಗಿ ಹಸಿರು ಬೆಳೆಗಳಿಗೆ ಅವಶ್ಯಕ.
Energy means, what is energy? Energy means continuous flow of electron particles. That flow is called energy.
ಈ ಶಕ್ತಿ ಅಂತ ಅಂದ್ರೇನು? ನಿರಂತರವಾಗಿ ಎಲೆಕ್ಟ್ರಾನ್ಗಳ ಚಲನೆ. ಎಲೆಕ್ಟ್ರಾನ್ ಅನ್ನೋಕೇನಪ್ಪ
Vidyut kana.
ಗೊತ್ತಿಲ್ಲ ಬಿಡ ನಿಂಗೆ. ಎಲೆಕ್ಟ್ರಾನ್ಗಳ ಚಲನೆಗಾಗಿ ಬೇಕಾಗಿರೋಂಥ ಶಕ್ತಿನ ನಾವೇನಂತೀವಿ? ಶಕ್ತಿ ಅಂತ ಅಂತೀವಿ.
That means when the electrons start to flow, that become energy. But when the electrons come in together, that become matter.
Become
Matter, matter, vastu.
ಯಾವಾಗ ಎಲೆಕ್ಟ್ರಾನ್ ಏನಂತಾರೆ ಮರೆ? ಆಯ್ ವಿದ್ಯುತ್ ಕಣ ಅಲ್ಲ. ಈ ನಾನು ಆಮೇಲೆ ಹೇಳ್ತೀನಿ, ತಿರ್ಗಾ ಗ್ರೂಪಲ್ಲಿ ಹಾಕ್ತೀನಿ ನಿಮಗೆ. ಈ ಎಲೆಕ್ಟ್ರಾನ್ಗಳನ್ನ ಚಲನೆ ಏನಂತೀವಿ ನಾವು? ಶಕ್ತಿ ಅಂತ ಅಂತೀವಿ. ಒಂದೇ ದಿಕ್ಕಿನಲ್ಲಿ ಇವೆ, ಚಲನೆ ಆಗ್ತಿದೆ ಮೇಲೆ ಶಕ್ತಿ ಆಗ್ತವೆ. ಯಾವಾಗ ಈ ಎಲೆಕ್ಟ್ರಾನ್ಗಳು ಎದುರುಗಳು ಬಂದು ಘರ್ಷಣೆ ಆಗ್ತವೆ, ಅದು ಒಂದಕ್ಕೊಂದು ಕೂಡ್ತವೆ, ಅಂತ ಸಮಯಕ್ಕೆ ವಸ್ತು ಆಗುತ್ತೆ. ಚಲನೆ ಇದ್ದಾಗ ಶಕ್ತಿ, ಆ ಒಂದಕ್ಕೊಂದು ಘರ್ಷಣೆ ಆಯ್ತು, ಎದುರಿಗೆ ಬಂದು ಅವು ಸೇರಿದ್ವು ಅಂದಾಗ ಅದು ವಸ್ತು ಆಗುತ್ತೆ. ವಸ್ತು, matter.
Energy cannot be created and cannot be destroyed.
ಶಕ್ತಿಯನ್ನು ನಾವು ಉತ್ಪಾದನೆ ಮಾಡೋಕ್ಕಾಗೋದಿಲ್ಲ, ಮತ್ತೆ ಅದನ್ನ ಅಳಿಸಿ ಹಾಕಕ್ಕೂ ಬರೋದಿಲ್ಲ.
Energy is converted in one form to another form.
ಈ ಶಕ್ತಿಯನ್ನು ಒಂದು ಆಕಾರದಿಂದ ಇನ್ನೊಂದು ಆಕಾರಕ್ಕೆ ನಾವು ಬದಲಾಯಿಸಬಹುದು. ನಿದ್ದೆ ಮಾಡಿ ಚೆನ್ನಾಗಿ ಮುಂದೆ ಕೂತ್ಕೊಂಡು.
And the God has given tremendous energy to India throughout the year by means of the sunlight.
Bharat ದೇಶಕ್ಕೆ ನಾವು ಪುಣ್ಯವಂತರಿದ್ದೀವಿ. ನಮಗೆ ವರ್ಷವಿಡೀ ಸೌರಶಕ್ತಿ ಎಂಬ ಮಹಾಶಕ್ತಿಯನ್ನು ನಮಗೆ ಸೃಷ್ಟಿ ಒದಗಿಸಿ ಕೊಟ್ಟಿದೆ.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.